ಏನು ಅಂತಂದ್ರೆ, ಬಿಹಾರದಲ್ಲಿ ನಾವು ಚುನಾವಣೆ ಗೆದ್ದುಬಿಟ್ಟಿದೀವಿ, ಬಹಳ ದೊಡ್ಡ ಅಂತರದಲ್ಲಿ ಗೆದ್ದಿದ್ದೀವಿ, ನಮ್ಮನ್ನ ಇಲ್ಲಿ ಸೋಲ್ಸೋರು ಯಾರು ಇಲ್ಲ ಅನ್ನುವಂತ ಒಂದು ಭ್ರಮೆಯನ್ನ ದೇಶದಲ್ಲಿ ಬಿತ್ತೋಕೆ ಹೊರಟಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅವರು ಚುನಾವಣೆ ಆರಂಭ ಆಗೋದಕ್ಕಿಂತ ಮುಂಚೆಯಿಂದ ಒಂದು ಮಾತು ಹೇಳ್ತಾ ಇದ್ದಾರೆ. ಏನು ಅಂತಂದ್ರೆ, ಓಟುಗಳನ್ನ ಕದಿಯುವಂತ ಪ್ರಯತ್ನವನ್ನ ಕಾಂಗ್ರೆಸ್ನ ಒಂದು ಮತದಾರರು ಯಾರಿದ್ದಾರೆ ಅವರ ಓಟುಗಳನ್ನ ಕದಿಯೋದಕ್ಕಾಗಿ ಬಿಜೆಪಿಯವರು ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ ಅಂತ. ಮತ್ತು ಈ ಮಾತು ಅಕ್ಷರಶಃ ಸತ್ಯ ಅಂತ ನಮಗೆ ಬಿಹಾರ ಚುನಾವಣೆ ನೋಡಿದ್ರೆ ಗೊತ್ತಾಗುತ್ತೆ. ಎಲೆಕ್ಷನ್ಗಿಂತ ಒಂದು ತಿಂಗಳಿಗೆ ಮುಂಚೆ ಎಸ್ ಐ ಆರ್ ಅನ್ನ ಮಾಡೋದ್ರ ಮೂಲಕ ಅರವತ್ತೇಳು ಲಕ್ಷ ಮತಗಳನ್ನ ಡಿಲೀಟ್ ಮಾಡ್ತಾರೆ. ಅರವತ್ತೇಳು ಲಕ್ಷ ಮತಗಳನ್ನ ಎಲ್ಲೆಲ್ಲಿ ಡಿಲೀಟ್ ಮಾಡಿದ್ದಾರೆ? ನೀವು ಗೆದ್ದಿರುವಂತ ಕ್ಷೇತ್ರಗಳು ಇನ್ನೂರು ಕ್ಷೇತ್ರ ನಾವು ಗೆದ್ದಿದೀವಿ ಅಂತ ಏನ್ ಹೇಳ್ತಿದ್ದಾರೆ, ಅಲ್ಲಿ ಗೆದ್ದಿರುವ ಅಂತರ ಇವರು ಡಿಲೀಟ್ ಮಾಡಿರುವ ಓಟುಗಳ ಅಂತರ ಎಷ್ಟಿದೆಯೋ ಅಷ್ಟೇ ಇರೋದು. ಸೊ ಹಾಗಾದ್ರೆ ಆ ಅರವತ್ತೇಳು ಲಕ್ಷ ಮತಗಳು ಯಾರ್ದು ಡಿಲೀಟ್ ಆದದ್ದು? ಯಾರು ನಮ್ಮ ಮತದಾರರಿದ್ದಾರೆ, ಯಾರು ಬಿಜೆಪಿ ವಿರೋಧಿ ಮತದಾರರಿದ್ದಾರೆ, ಅವರನ್ನ ಹುಡುಕಿ ಹುಡುಕಿ ಡಿಲೀಟ್ ಮಾಡುವಂತ ಒಂದು ತಂತ್ರಗಾರಿಕೆಯನ್ನ ಇವತ್ತು ದೇಶದಾದ್ಯಂತ ಬಿಜೆಪಿ ಸಾರಿ ಕಾಂಗ್ರೆಸ್ನ ಮತದಾರರನ್ನ ಹುಡುಕಿ ಹುಡುಕಿ ಡಿಲೀಟ್ ಮಾಡುವಂತ ಕೆಲಸ ಬಿಜೆಪಿ ಅವರು ಮಾಡಿದ್ದಾರೆ. ಇವತ್ತು ಬಿಹಾರದಲ್ಲಿ ಒಟ್ಟು ದೇಶದ ಅತ್ಯಂತ ಯುವ ರಾಜ್ಯ ಯಾವ್ದಾದ್ರು ಇದ್ರೆ ಅದು ಬಿಹಾರ. ಒಂದ್ ಕಾಲದಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಆಫ್ the ದೇಶದ ಶುಗರ್ ಕೇನ್ ಅನ್ನ ಬೆಳೀತಿದ್ದಂತ ಬಿಹಾರ್ ಇವತ್ತು ಕೇವಲ ಎರಡು ಪರ್ಸೆಂಟ್ ಬೆಳೀತಾ ಇದೆ. ಇದೇ ಇದೇ ನಿತೀಶ್ ಕುಮಾರ್ ಮತ್ತು ಬಿಜೆಪಿ ಆಡಳಿತದಲ್ಲಿ ಬಿಹಾರ್ನಲ್ಲಿ ಇವತ್ತು ಎಂ ಎಸ್ ಪಿ ಕೊಡೋದಕ್ಕಾಗದೆ ರೈತರು ಕೃಷಿ ಮಾಡೋದು ನಮಗೆ ಯೋಗ್ಯವಾದ ಕಾಯಕ ಅಲ್ಲ ಅಂತ ಕೃಷಿ ಕಾಯಕಗಳನ್ನ ಬಿಟ್ಟು ಇಡೀ ದೇಶ ತುಂಬಾ ಅವರು ಚೀಪ್ ಲೇಬರ್ ಆಗಿ ಕೆಲಸ ಮಾಡೋದು ಹೊರಟಿದ್ದಾರೆ. ಇವತ್ತು ಬಿಹಾರದ ಯುವಕರಿಗೆ ನಿರುದ್ಯೋಗ ಕಾಡ್ತಾ ಇದೆ. ಇವತ್ತು ಬಿಹಾರದಲ್ಲಿ ಐವತ್ ಸಾವಿರ ಒಂದು ತಿಂಗಳಿಗೆ ದುಡಿಯೋ ಶಕ್ತಿ ಎಷ್ಟು ಜನಕ್ಕಿದೆ ಅಂತಂದ್ರೆ ಬಿಹಾರದ ಒಟ್ಟು ಪಾಪ್ಯುಲೇಷನ್ ಐದ್ ಪರ್ಸೆಂಟ್ ಜನಕ್ಕೆ ಮಾತ್ರ ಇದೆ. ಹಾಗಾದ್ರೆ ಈ ಬಿಹಾರದ ಜನ ಈ ಬಡತನ ಹೆಚ್ಚಾಗ್ಲಿ ಅಂತ ಮತ್ತೆ ಅವ್ರಿಗೆ ಓಟ್ ಹಾಕ್ತಾರ? ಈ ಅಶಿಕ್ಷಣ ಹೆಚ್ಚಾಗ್ಲಿ ಅಂತ ಮತ್ತೆ ಅವ್ರಿಗೆ ಓಟ್ ಹಾಕ್ತಾರ? ಈ ತರ ಅವರ ಕೃಷಿ ವ್ಯವಸ್ಥೆಗಳು ಹಾಳಾಗ್ಲಿ ಅಂತ ಅವ್ರಿಗೆ ಓಟ್ ಹಾಕ್ತಾರ? ಎಂ ಎಸ್ ಪಿಗಿಂತಲೂ ಕಡಿಮೆ ನಾವು ಬೆಳೆದಿರೋ ಬೆಳೆಯನ್ನ ಮಾರಬೇಕು ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಅವ್ರಿಗೆ ಓಟ್ ಹಾಕ್ತಾರ? ಖಂಡಿತವಾಗಿಯೂ ಅವ್ರಿಗೆ ಯಾವ ಕಾರಣಕ್ಕಾಗಿ ಓಟ್ ಹಾಕಿರೋದಕ್ಕೆ ಸಾಧ್ಯ ಇಲ್ಲ. ಈಗಲ್ ಅನ್ನುವಂತ ಒಂದು ಚುನಾವಣೆಯನ್ನ ಅಧ್ಯಯನ ಮಾಡುವಂತ ಒಂದು ಸಂಸ್ಥೆ ಬಂದು ಆ ಇಡೀ ಚುನಾವಣೆಯನ್ನು ಅಧ್ಯಯನ ಮಾಡಿ ಹೇಳ್ತಾ ಇದೆ ಏನು ಅಂತಂದ್ರೆ, ಬಿಹಾರದಲ್ಲಿ ಇವತ್ತು ಬಿಜೆಪಿ ಈ ಪ್ರಮಾಣದ ಓಟುಗಳನ್ನು ತಗೊಳ್ಳಕ್ಕೆ ಸಾಧ್ಯವಾದ ವಾತಾವರಣವೇ ಇರಲಿಲ್ಲ, ಇಲ್ಲೇನೋ ನಡೆದಿದೆ ಅಂತ. ಸೊ ಹೀಗಾಗಿ ನಮಗೆ ಈ ಅನುಮಾನಗಳಿದ್ದಾವೆ. ಕರೇ ಪಕ್ಷ ಕರ್ನಾಟಕದಲ್ಲಿ ಮತ್ತೆ ನೀವು ಪ್ರಶ್ನೆ ಕೇಳ್ಬೋದು, ಹಾಗಾದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ಬಿಡ್ತಲ್ಲ ಸರ್, ಇಲ್ಲಿ ನೀವು ಚುನಾವಣಾ ಅಕ್ರಮ ನಡೆದಿದೆ ಅಂತ ಆರೋಪ ಮಾಡಲ್ವಾ? ನಾವಿಲ್ಲೂ ಆರೋಪ ಮಾಡ್ತೀವಿ. ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿಯೂ ಕೂಡ ಅವರು ಬಿ ಎಲ್ ಎಗಳನ್ನ, ಬಿ ಎಲ್ ಒಗಳನ್ನ ಇವರದ್ದೇ ನಕಲಿ ಸೃಷ್ಟಿ ಮಾಡಿ ಒಂದು ಸಂಸ್ಥೆಯ ಮೂಲಕ ವೋಟರ್ಸ್ಗಳನ್ನ ಅಧ್ಯಯನ ಮಾಡಿ ನಮ್ಮ ಮತದಾರರು ಯಾರು ನಮಗೆ ವೋಟ್ ಹಾಕ್ತಾರೆ ಅನ್ನೋದನ್ನ ಐಡೆಂಟಿಫೈ ಮಾಡುವಂತ ಪ್ರಯತ್ನವನ್ನ ಕರ್ನಾಟಕದಲ್ಲೂ ಮಾಡಿದ್ರು. ಮಾನ್ಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅದರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಅವತ್ತು ಧ್ವನಿ ಎತ್ತಿದ್ರಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಉಳ್ಕೊಳ್ಳೋಕ್ ಸಾಧ್ಯ ಬರಕ್ ಸಾಧ್ಯ ಆಯಿತು. ಒಂದ್ ವೇಳೆ ನಾವು ಅವತ್ತು ಮೈ ಮರ್ತಿದ್ರೆ ಕರ್ನಾಟಕದ ರಿಸಲ್ಟ್ ಬಿಹಾರದ ರಿಸಲ್ಟೇ ಆಗ್ತಾ ಇತ್ತು. ಆದ್ರೆ ಬಿಹಾರದಲ್ಲಿ ಜನ ಎಚ್ಚೆತ್ಕೊಳ್ಳೋದು ಲೇಟ್ ಆಗಿರೋದ್ರಿಂದ ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇಲ್ಲ ವೋಟ್ ಚೋರಿ ಕಾರ್ಯಕ್ರಮ ಏನು ಅಭಿಯಾನ ಇತ್ತು, ಅಭಿಯಾನ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದಿದೆ. ನಾವಿವತ್ತು ಒಂದು ತೀರ್ಮಾನ ಮಾಡಿದೀವಿ. ಆಗಲೇ ನಮ್ಮ ಹಿರಿಯರ ಸಲಹೆಯಂತೆ ಒಂದು ಲಕ್ಷಕ್ಕೂ ಹೆಚ್ಚಿನ ಸಹಿಗಳನ್ನ ಮಾಡಿಸಿ ನಾವು ಸಬ್ಮಿಟ್ ಮಾಡೋದ್ರ ಮುಖಾಂತರ ನಾವು ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಏನು ವೋಟ್ ಚೋರಿ ಆಗ್ತಾ ಇದೆ, ಅದಕ್ಕೆ ನಾವೆಲ್ಲರೂ ಕೂಡ ನಾವು ನಮ್ಮ ಮತದಾರ ಬಂಧುಗಳಿಗೆ ನಾವೆಲ್ಲರೂ ಕೂಡ ಇವತ್ತು ಮನವರಿಕೆ ಮಾಡಬೇಕಾಗಿದೆ. ಇವತ್ತು ಭ್ರಷ್ಟ ಬಿಜೆಪಿ ಸರ್ಕಾರ ಏನಿದೆ ಕೇಂದ್ರದಲ್ಲಿ, ಅವರು ತನ್ನ ಚುನಾವಣಾ ಅಧಿಕಾರಿಗಳನ್ನ ತನ್ನ ಕೈಗೊಂಬೆಯಾಗಿ ಬಳಸ್ಕೊಂಡು ಇವತ್ತು ಚುನಾವಣೆ ನಡೆಸ್ತಿದ್ದಾರೆ. ಹೆಂಗೆ ಅಂದ್ರೆ ನಮ್ಮ ಕಾಂಗ್ರೆಸ್ನ ಮತದಾರ ಬಂಧುಗಳು ಇವತ್ತು ನಮ್ಮ ಸಂವಿಧಾನ ನಮ್ಮ ಹಕ್ಕು ಅಡಿಯಲ್ಲಿ ಕರೆಕ್ಟ್ ಓಟ್ ಹಾಕಕ್ಕೆ ಬಿಟ್ಟಿದ್ದೆ. ಆದ್ರೆ ಹೇಳ್ತಿದ್ದೀನಿ, ಬರುವಂತ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ನಮ್ಮ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರು ಮುಂದಿನ ಪ್ರಧಾನಿ ಖಂಡಿತ ಹಾಗೆ ಆಗ್ತಾರೆ ಅನ್ನೋ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನಾಗ್ತಿದೆ, ಯಾವುದೇ ಇ ವಿ ಎಂ ಹೋಗಿ ನಾವು ನಮ್ಮವರು ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಅವರು ಬಿಜೆಪಿಗೆ ಓಟ್ ಬೀಳೋಂತ ಒಂದು ಪರಿಸ್ಥಿತಿನ ಇವತ್ತು ಉದ್ಭವ ಮಾಡಿದ್ದಾರೆ. ನಮ್ಮ ಜನ ಭಯದಿಂದ ಇವತ್ತು ಓಟ್ ಹಾಕೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಅದು ಹೆಂಗೆ, ಅದಕ್ಕೋಸ್ಕರ ನಾವೆಲ್ಲ ಏನ್ ಮಾಡ್ಬೇಕು ಇವತ್ತು ಎಚ್ಚೆತ್ಕೋಬೇಕು ಅಂತಂದ್ರೆ, ಅಷ್ಟೇ ಅಲ್ಲದೆ ಇವಾಗ ಏನ್ ಮಾಡಿದ್ರು, ನಮ್ಮ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಸುಮಾರು ಅಲ್ಲಿ ಕಾಂಗ್ರೆಸ್ನ ಒಂದು ಎಲ್ಲಿ ಬೇಸ್ ಇರುತ್ತೆ ಆ ಬೇಸನ್ನ ನೋಡ್ಕೊಂಡು ಅಲ್ಲಿ ಸುಮಾರು ಒಂದು ಸಾವಿರಾರು ಸಂಖ್ಯೆಯಲ್ಲಿ ಮತದಾರರುಗಳನ್ನ ತೆಗೆದಾಕ್ಬಿಟ್ರಲ್ಲಿ. ಅವರ ವೋಟ್ ಬ್ಯಾಂಕ್ ಎಲ್ಲಿರುತ್ತೆ, ಅಪಾರ್ಟ್ಮೆಂಟ್ಗಳಲ್ಲಿ ಅಂತ ಜಾಗಗಳಲ್ಲಿ ಮಾತ್ರ ಉಳಿಸ್ಕೊಂಡು ನಮ್ಮ ವೋಟ್ ಬ್ಯಾಂಕ್, ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಅಂತ ಎಲ್ಲಿರುತ್ತೆ ಅಂತ ಏರಿಯಾದಲ್ಲಿ ಐಡೆಂಟಿಫೈ ಮಾಡಿ ಡಿಲೀಟ್ ಮಾಡೋದ್ರ ಮುಖಾಂತರ ಅಲ್ಲಿ ನಮ್ಮ ಮತದಾರ ಬಂಧುಗಳು ವೋಟ್ ಹಾಕಕ್ ಹೋದ್ರೆ ವೋಟೇ ಇರೋದಿಲ್ಲ. ಕೊನೆ ಗಳಿಗೆಯಲ್ಲಿ ಏನೂ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಗಳು ಕೂಡ ನಾವು ಇವಾಗ ಆಲ್ರೆಡಿ ಕಂಡಿದ್ದೀವಿ. ಹಾಗಾಗಿ.
ಬಂತು. KPCC ಮಾರ್ಗದರ್ಶನದಂತೆ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ, ಮುಖಂಡರಿಗೆ ಮೆಸೇಜ್ನ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನ ನಡೆಸಿದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ KPCC ಇನ್ಚಾರ್ಜ್ ಆಗಿರುವಂತ ಉದಯ್ ಶಂಕರ್ ಅಣ್ಣ ಇರ್ಬೋದು, ಕೃಷ್ಣಂ ಸರ್ ಇರ್ಬೋದು, ನಮ್ಮ ಕೆ ಎಚ್ ಮುನಿಯಪ್ಪಣ್ಣ ಅವರು ಇರ್ಬೋದು, ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂಥ ಕೇಶವ್ ರೆಡ್ಡಿ ಅಣ್ಣ ಅವ್ರು ಬಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ನಡೆದಿರುವಂಥದ್ದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂಥ ರಾಜೀವ್ ಗೌಡರನ್ನವರ ಸಾರಥ್ಯದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಗಮಿಸಿರೋ ಎಲ್ಲ ಕಾರ್ಯಕರ್ತರಿಗೂ ತುಂಬ ಧನ್ಯವಾದಗಳು.